ದೌರ್ಜನ್ಯ ಅಂದ್ರೆ ಇದು. ಎಲ್ಲೋದ್ರಪ್ಪ ಕನ್ನಡಿಗರು, ಎಲ್ಲೋದ್ರಪ್ಪ ರಕ್ಷಣಾ ವೇದಿಕೆಯರು? ಒಂದೇ ಮಾತು, ಎಲ್ಲೋದ್ರಪ್ಪ ರಕ್ಷಣಾ ವೇದಿಕೆಯರು? ಬರೀ ಈಗ ಹೋರಾಟಕ್ಕೆ ಬರಲ್ಲ, ಆಗಲ್ಲ. ಬಂದು ಅವ್ರನ್ನ ಖಾಲಿ ಮಾಡಿಸಿ ಊರಿಂದಾನೇ ಓಡಿಸ್ತೀರೇನೋ. ಯಾ ರಕ್ಷಣಾ ವೇದಿಕೆಯೊಳಗೆ ಹೆಸರಿಗಷ್ಟೇ ಅಲ್ಲ, ಬರಬೇಕು ಈ ಟೈಮ್ನಾಗೆ. ಮಧುಗಿರಿ ಸ್ಟ್ರೀಟಾಗ ಏನಾಗ್ತಾ ಐತೆ, ಎಲ್ಲೋ ಇಂಗ್ಲಿಷ್ ಬೋರ್ಡ್ ಕಂಡ್ರೆ ಒಂಚೂರು ಕಂಡ್ರೆ ಕಿತ್ತಾಕೋದಲ್ಲ. ಏನ್ ಪಾಕಿಸ್ತಾನದಾಗ ಏನಿಲ್ಲ ಕನ್ನಡಿಗರು, ಇಂಡಿಯಾದಾಗ ಅದು ಕರ್ನಾಟಕದಾಗ ಇರೋದು ಬರೀ ಇದು.
ನಿಮಿಷ ನಿಮಿಷ.
ಈಗ ಏನಾಗೈತೆ ಅಂದ್ರೆ, ಮಂಜು ಅವರು ವಿಡಿಯೋ ಮಾಡ್ಬೇಕಾದ್ರೆ ಕನ್ನಡ ಪರ ರಕ್ಷಣಾ ವೇದಿಕೆ ಸಂಘಟನೆಯವರು ಬ್ಯಾನರ್ ಹರಿಯಕ್ ಮಾತ್ರ ಅವ್ರೆ, ಯಾವ್ದೇ ಹೋರಾಟಗಳು ಮಾಡ್ತಾ ಇಲ್ಲ. ನಾವು 14-15 ವರ್ಷದಿಂದ ಇಲ್ಲೇ ಮಧುಗಿರಿನಾಗೆ ಕನ್ನಡ ಪರ ಸಂಘಟನೆಗಳು ಕಟ್ಕೊಂಡು ಹೋರಾಟವನ್ನು ಮಾಡ್ತಾ ಇರೋದು. ಇವರು 2 ವರ್ಷದಿಂದ ಏನೋ ಸೋಷಿಯಲ್ ಮೀಡಿಯಾ ಆಸ್ಕ್ ಮಧುಗಿರಿ ಅಂತ ಮಾಡ್ಕೊಂಡು ಮಾಡ್ತಾ ಇರೋ. ಒಳ್ಳೇದ್ ಮಾಡ್ಲಿ. ಸಂಘಟನೆಗಳ ಬಗ್ಗೆ ಮಾತಾಡ್ಬೇಕಲ್ಲ, ನಾಲ್ಗೆನಾಗೆ ಹಿಡಿತಾ ಇರ್ಬೇಕು. ಏನು ಇವರು ಬ್ಯಾನರ್ ಹರಿಯಕ್ ಮಾತ್ರ, ನಮ್ಮ ಹೋರಾಟಗಳ ಬಗ್ಗೆ ಗೊತ್ತಾ? ಇನ್ನ ಕಣ್ಣು ಮುಚ್ಕೊಂಡಿದ್ದ ನಾವು ಹೋರಾಟ ಕೇಳಿದಾಗ, ಇನ್ನ ಹಾಲು ಕುಡಿತಾ ಇದ್ದೆ ನಮ್ಮ ಮನೆಗೆ, ಗೊತ್ತಿಲ್ಲ. ಆದ್ರೆ ಇನ್ನೊಂದ್ಸಲಿ ಕನ್ನಡ ಪರ ಸಂಘಟನೆ ಬಗ್ಗೆ ನಾಲ್ಗೆ ಇಡ್ತಾ ಇದ್ದು ಮಾತಾಡ್ಬೇಕು. ಬ್ಯಾನರ್ ಹರಿಯಕ್ ಮಾತ್ರ ಇದ್ದೀರಾ, ಇನ್ನೊಂದಕ್ಕಿಲ್ಲ ಅನ್ನೋದು ಹೇಳ್ಬಾರ್ದು ಅಂತ ಇದು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ನಾವು. ಇನ್ನೊಂದ್ಸಲಿ ಸಂಘಟನೆ ಬಗ್ಗೆ ಮಾತಾಡ್ಬಾರ್ದು, ಯಾವನೇ ಆಗಿರ್ಲಿ, ಗೊತ್ತಿದ್ರೆ ಮಾತಾಡ್ಬೇಕಷ್ಟೇ ನಾವ್ ಹೇಳೋದು.
ಮತ್ತೆ ಇನ್ನೊಂದು ಓಡಿಸಿ ಅಂತ ಹೇಳ್ತಾರೆ ಅಲ್ಲಿ ಪಾನಿಪುರಿ
ಬೇಡ ಬೇಡ, ಈಗ ತಿದ್ಕೊಂತಾನೆ ಮಂಜು, ತಿದ್ಕೊಂತಾನೆ. ಅವನು ಸ್ಥಳೀಯ ಹುಡುಗ, ಏನೋ ತಪ್ಪಾಗಿದೆ, ಅದು ಕ್ಷಮೆ ಕೇಳಿದ್ದಾನೆ. ಮುಂದಿನ ದಿನಗಳಲ್ಲಿ ಈ ವಿಚಾರಗಳು ಯಾವುದೇ ಕನ್ನಡ ಪರ ಸಂಘಟನೆ ಧಕ್ಕೆ ಬರ್ತಿದ್ದಂಗೆ ಅವನ ವಿಚಾರಗಳು ಪ್ರಸ್ತಾವನೆ ಮಾಡ್ತಾನೆ. ಏನ್ ಮಂಜು?
ಅಂದ್ರೆ ಧಕ್ಕೆ ತಂದಿದ್ರೆ ಅದಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನ ಕೈ ಮುಗಿತಾ ಕ್ಷಮಿಸಿ ಅಂತ ಕರ್ನಾಟಕ ಮತ್ತೆ ಕೈ ಮುಕ್ತಂತ ನನ್ನ ಮಾತುಗಳನ್ನು ಮುಗಿಸಕ್ಕೆ ಇಷ್ಟಪಡ್ತೀನಿ.
ನಾವು ಮಧುಗಿರಿ ನಾಮಫಲಕ ಅಭಿಯಾನ ಮಾಡಿದಾಗ, ಬೋರ್ಡ್ಗಳು ಹೊಡೆದಾಗ ಯಾವನೂ ಬಂದು ಫೋಕಸ್ ಮಾಡಲಿಲ್ಲ ಸಂಘಟನೆ. ನಾವು ವೈಯಕ್ತಿಕವಾಗಿ ಸಂಘಟನೆ ವಿಚಾರವಾಗಿ ಕೆಲಸ ಮಾಡಿದೀವಿ, ಬೋರ್ಡ್ಗಳು ಹೊಡೆದಿದ್ದೀವಿ, ತಿದ್ಕೊಳ್ರಿ ಅಂತ ಹೇಳಿದೀವಿ. ನೀನ್ ಫೋಕಸ್ ಮಾಡ್ದ ಅದನ್ನ? ಹೇಳು, ಫೋಕಸ್ ಮಾಡಿದ್ಯಾ? ಯಾವ್ದನ್ನ ಒಂದು ವಿಡಿಯೋ ಹಾಕಿದ್ಯಾ?
ಆಯ್ತು, ಏನ್ ಕ್ಷಮೆ ಕೇಳ್ಬೇಕಾ?
ಅನ್ನ ತಿಂತಾದ್ಮೇಲೆ
ಸಮಸ್ತ ಕರ್ನಾಟಕ ಏನು ಸಂಘಟನೆ ಏನಿದ್ದೀರಾ, ನನ್ ಏನಾಯ್ತು, ನಾನು ವಿಡಿಯೋ ಮಾಡ ಸನ್ನಿವೇಶದಲ್ಲಿ ಏನು ರಕ್ಷಣಾ ವೇದಿಕೆ ಸಂಬಂಧಪಟ್ಟಂತ ಎಲ್ಲಿದ್ದೀರಪ್ಪ ಅಂತ ಯಾವುದೇ ರೀತಿಯಾಗಿ ನಿಮ್ಮಲ್ಲಿ ಧಕ್ಕೆಗೆ ಭಾವನೆ ಆಗಿದ್ರೆ, ಧಕ್ಕೆ ತಂದಿದ್ರೆ ಅದಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನ ಕೈ ಮುಗಿತಾ ಕ್ಷಮಿಸಿ ಅಂತ ಕರ್ನಾಟಕ ಮತ್ತೆ ಕೈ ಮುಕ್ಕಂತ ನನ್ನ ಮಾತುಗಳ ಮುಗಿಸಕ್ಕೆ ಇಷ್ಟಪಡ್ತೀನಿ.
ನೋಡಪ್ಪ, ಇಷ್ಟು ಹೇಳಿದ್ರೆ ಆಯ್ತು. ಅವ್ರ ಮೇಲೆ ಕೈ ಕೈ ಮಿಲಾಯಿಸ್ತೀಯಲ್ಲ ಅಧ್ಯಕ್ಷರ
ಸರಿ ಸರಿ, ಈಗ
ಯಾರು
ಮೇಲೆ.
ಈಗ
ಇಲ್ಲ ಬಿಡ್ರಿ ಈಗ.
ಯಾ ಕೈ ಕೈ ಮಿಲಾಯಿಸಕ್ಕೆ ನೋಡೋಣ, ಅವ್ರ ಅಣ್ಣ ನಮಗೆ. ನಾ ತಮ್ಮ ಒಂದ್ ನಿಮಿಷ ಹಿಂಗೆ ಇದೇ ನಾಗರಿಕರೇ ತಪ್ಪಾಗೋದು.
ನೋಡಪ್ಪ, ನೀ ಕೈ ಮಿಲಾಯಿಸ್ತಾ ಇಲ್ವಾ?
ಈಗ ಏನಾಗಿದೆ ಅಂದ್ರೆ, ಈಗ ಒಂದ್ ನಿಮಿಷ ಇರೋಣ.
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಏನಾಗೈತೆ ಅಂದ್ರೆ, ಮಂಜು ಅವರು ವಿಡಿಯೋ ಮಾಡ್ಬೇಕಾದ್ರೆ ಕನ್ನಡ ಪರ ರಕ್ಷಣಾ ವೇದಿಕೆ ಸಂಘಟನೆಯವರು ಬ್ಯಾನರ್ ಹರಿಯಕ್ ಮಾತ್ರ ಅವ್ರೆ, ಯಾವ್ದೇ ಹೋರಾಟಗಳು ಮಾಡ್ತಾ ಇಲ್ಲ. ನಾವು 14-15 ವರ್ಷದಿಂದ ಇಲ್ಲೇ ಮಧುಗಿರಿನಾಗೆ ಕನ್ನಡ ಪರ ಸಂಘಟನೆಗಳು ಕಟ್ಕೊಂಡು ಹೋರಾಟವನ್ನು ಮಾಡ್ತಾ ಇರೋದು. ಇವರು 2 ವರ್ಷದಿಂದ ಏನೋ ಸೋಷಿಯಲ್ ಮೀಡಿಯಾ ಆಸ್ಕ್ ಮಧುಗಿರಿ ಅಂತ ಮಾಡ್ಕೊಂಡು ಮಾಡ್ತಾರೆ. ಒಳ್ಳೇದ್ ಮಾಡ್ಲಿ. ಸಂಘಟನೆಗಳ ಬಗ್ಗೆ ಮಾತಾಡ್ಬೇಕಲ್ಲ, ನಾಲ್ಗೆನಾಗೆ ಹಿಡಿತಾ ಇರ್ಬೇಕು. ಏನು ಇವರು ಬ್ಯಾನರ್ ಹರಿಯಕ್ ಮಾತ್ರ, ನಮ್ಮ ಹೋರಾಟಗಳ ಬಗ್ಗೆ ಗೊತ್ತಾ? ಇನ್ನ ಕಣ್ಣು ಮುಚ್ಕೊಂಡಿದ್ದ ನಾವು ಹೋರಾಟ ಕೇಳಿದಾಗ. ಇನ್ನು ಹಾಲು ಕುಡಿತಾ ಇದ್ದ ನಮ್ಮ ಮನೆಗೆ ಗೊತ್ತಿಲ್ಲ. ಆದ್ರೆ ಇನ್ನೊಂದ್ಸಲಿ ಕನ್ನಡ ಪರ ಸಂಘಟನೆ ಬಗ್ಗೆ ನಾಲ್ಗೆ ಇಡ್ತಾ ಇದ್ದು ಮಾತಾಡ್ಬೇಕು. ಬ್ಯಾನರ್ ಏರಿಯಾಕ್ ಮಾತ್ರ ಇದ್ದೀರಾ, ಇನ್ನೊಂದಕ್ಕಿಲ್ಲ ಅನ್ನೋದು ಹೇಳ್ಬಾರ್ದು ಅಂತ ಇದು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ನಾವು. ಇನ್ನೊಂದ್ಸಲಿ ಸಂಘಟನೆ ಬಗ್ಗೆ ಮಾತಾಡ್ಬಾರ್ದು, ಯಾವನೇ ಆಗಿರ್ಲಿ. ಗೊತ್ತಿಲ್ಲ ಮಾತಾಡ್ಬೇಕಷ್ಟೇ ನಾವ್ ಹೇಳೋದು.